ಕರುಳ ಬಳ್ಳಿಯನ್ನೇ ಬರ್ಬರವಾಗಿ ಕೊಂದ ಪಾಪಿ ತಾಯಿ, ನೀರಿನಲ್ಲಿ ಮುಳುಗಿಸಿ ಮಗಳ ಉಸಿರು ನಿಲ್ಲಿಸಿದ ಕ್ರೂರಿ ತಾಯಿ. ಮೂವತ್ತಾರು ವರ್ಷದ ಶ್ವೇತಾ ಅನ್ನೋ ಹೆಮ್ಮಾರಿಯಿಂದ ಆರು ವರ್ಷದ ಕಂದಮ್ಮ ಸಾನ್ವಿ ಕೊಲೆ. Hassan ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಜಿನ್ನೇನಹಳ್ಳಿ ಕೊಪ್ಪಲುವಿನಲ್ಲಿ ಘಟನೆ. ಏಳು ವರ್ಷದ ಹಿಂದೆ ಶಿವಮೊಗ್ಗ ಮೂಲದ ರಘು ಜೊತೆ ಶ್ವೇತಾ ಮದುವೆ. ವಿವಾಹವಾಗಿ ಎರಡು ವರ್ಷಕ್ಕೆ ದಂಪತಿ ಮಧ್ಯೆ ವಿರಸ. ಪತಿಯಿಂದ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ ಶ್ವೇತಾ ಜಮೀನಲ್ಲಿ ನೀರಿಗೆ ಮುಳುಗಿಸಿ ಮಗಳ ಜೀವ ತೆಗೆದ ಪಾಪಿ ತಾಯಿ. ಹಿರೇಸಾವೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. Hassan ದಲ್ಲೊಂದು ಹೃದಯ ವಿದ್ರಾವಕ ಘಟನೆ ನಡೆದಿದೆ. ನಿಜಕ್ಕೂ ಇಂಥದ್ದೊಂದು ತಾಯಿ ಇರ್ತಾಳ ಅನ್ನೋ ಅನುಮಾನ ಮೂಡುತ್ತೆ. ಎಲ್ಲೂ ಕೂಡ ಕೆಟ್ಟ ತಾಯಿ ಇರೋದಕ್ಕೆ ಸಾಧ್ಯ ಇಲ್ಲ, ಕೆಟ್ಟ ಮಕ್ಕಳಿರ್ಬಹುದು ಅನ್ನೋ ಮಾತಿದೆ. ಆದ್ರೆ ಇಂತಹ ಘಟನೆ ನೋಡಿದ್ರೆ ಈ ಮಾತು ಅಕ್ಷರಶಃ ಸುಳ್ಳು ಅಂತ ಅನ್ಸುತ್ತೆ. ಕರುಳ ಬಳ್ಳಿಯನ್ನೇ ಬರ್ಬರವಾಗಿ ಪಾಪಿ ತಾಯಿಯೊಬ್ಬಳು ನೀರಿನಲ್ಲಿ ಮುಳುಗಿಸಿ ಉಸಿರುಗಟ್ಟಿಸಿ ಸಾಯಿಸಿದ್ದಾಳೆ. ಮೂವತ್ತಾರು ವರ್ಷದ ಶ್ವೇತಾ ಅನ್ನೋ ಪಾಪಿ ಈ ಒಂದು ಕೃತ್ಯವನ್ನ ಎಸಗಿದ್ದಾಳೆ. ಆರು ವರ್ಷದ ಸಾನ್ವಿ ಅನ್ನೋ ಕಂದಮ್ಮನನ್ನ ಕೊಂದು ಹಾಕಿದ್ದಾಳೆ. Hassan ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಜಿನ್ನೇನಹಳ್ಳಿ ಕೊಪ್ಪಲಿನಲ್ಲಿ ಈ ಒಂದು ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಏಳು ವರ್ಷದ ಹಿಂದೆ ಶಿವಮೊಗ್ಗ ಮೂಲದ ರಘು ಅನ್ನೋರನ್ನ ಶ್ವೇತಾ ವಿವಾಹ ಆಗಿದ್ಲು. ಇಬ್ಬರ ನಡುವೆ ವಿರಸ ಮೂಡಿ ಎರಡು ವರ್ಷಕ್ಕೆ ದಂಪತಿ ಪರಸ್ಪರ ದೂರ ಆಗಿದ್ರು. ಪತಿಯಿಂದ ವಿಚ್ಛೇದನಕ್ಕೆ ಶ್ವೇತಾ ಅರ್ಜಿ ಕೂಡ ಸಲ್ಲಿಸಿದ್ಲು. ಇದರ ಮಧ್ಯೆ ಆರು ವರ್ಷದ ತನ್ನ ಕಂದಮ್ಮನನ್ನ ಶ್ವೇತಾ ಕೊಂದು ಹಾಕಿದ್ದಾಳೆ. ಶ್ವೇತಾ ಹಾಗೆ ರಘು ದಂಪತಿಯ ಪುತ್ರಿ ಸಾನ್ವಿಯ ಆರೈಕೆಯ ಜವಾಬ್ದಾರಿಯನ್ನ ರಘು ಪೋಷಕರು ಹೊತ್ತಿದ್ರು. ಪತಿಯಿಂದ ವಿಚ್ಛೇದನಕ್ಕೆ ಅರ್ಜಿಯನ್ನ ಸಲ್ಲಿಸಿದ್ಲು ಶ್ವೇತಾ. ಹಲವು ಬಾರಿ ರಾಜಿ ಸಂಧಾನ ಮಾಡಿದ್ರೂ ಕೂಡ ಇಬ್ಬರ ನಡುವೆ ಹೊಂದಾಣಿಕೆ ಆಗಿರ್ಲಿಲ್ಲ. ಶನಿವಾರ ಬೆಂಗಳೂರಿಂದ ಮಗಳು ಸಾನ್ವಿಯನ್ನ ಕರ್ಕೊಂಡು ತವರು ಮನೆಗೆ ಬಂದಿದ್ಲು ಶ್ವೇತಾ. ನಿನ್ನೆ ಗ್ರಾಮದ ಕಟ್ಟೆಯ ಕಡೆಗೆ ಹೋಗ್ತೀನಿ ಅಂತ ಹೇಳಿ ಮಗಳನ್ನ ಕರ್ಕೊಂಡು ಹೋಗಿದ್ದಾಳೆ ಶ್ವೇತಾ. ಅಲ್ಲಿ ಜಮೀನಿನ ಬಳಿ ನೀರಿನಲ್ಲಿ ಮುಳುಗಿಸಿ ಮಗಳನ್ನ ಕೊಂದಿದ್ದಾಳೆ ಪಾಪಿ ಶ್ವೇತಾ. ಮಗು ಕಿರ್ಚಾಡ್ತಾ ಇದ್ದಿದ್ದನ್ನ ಕೇಳಿ ಓಡಿ ಬಂದಿದ್ದಾರೆ ಅಕ್ಕಪಕ್ಕದಲ್ಲಿ ಕೆಲಸ ಮಾಡ್ತಾ ಇದ್ದಂಥ ರೈತರು. ಎಲ್ರೂ ಬರ್ತಾ ಇದ್ದಂತೆ ತನ್ನ ನಾಟಕ ಶುರು ಮಾಡಿದ್ದಾಳೆ. ನಾನು ಹಾಗೂ ಮಗು ಇಬ್ರೂ ಕೂಡ ಸಾಯೋದಕ್ಕೆ ಪ್ರಯತ್ನಿಸಿದ್ವಿ ಅಂತ ಗ್ರಾಮಸ್ಥರಿಗೆ ಕತೆ ಹೇಳಿದ್ದಾಳೆ. ತಕ್ಷಣವೇ ಬಾಲಕಿಯನ್ನ ಎತ್ಕೊಂಡು ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ ಗ್ರಾಮಸ್ಥರು. ಅಷ್ಟರಲ್ಲಿ ಸಾನ್ವಿ ಸಾವನ್ನಪ್ಪಿದ್ದಾಳೆ. ಈ ಬಗ್ಗೆ ಹಿರೇಸಾವೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನು ಕರುಳ ಕುಡಿಯನ್ನ ಬರ್ಬರವಾಗಿ ಸಾಯಿಸಿದ ಬೆನ್ನಲ್ಲೇ Hassan ದ ಹಿಮ್ಸ್ ಆಸ್ಪತ್ರೆಯಲ್ಲಿ ಕುಟುಂಬಸ್ಥರು ಬಡ್ದಾಡ್ಕೊಂಡ ಘಟನೆ ನಡೆದಿದೆ. ರಘು ಹಾಗೂ ಶ್ವೇತಾ ಕುಟುಂಬಸ್ಥರು ಪರಸ್ಪರ ಬಡ್ದಾಡ್ಕೊಂಡಿದ್ದಾರೆ. ಮಗುವಿನ ಅಂತಿಮ ದರ್ಶನಕ್ಕೆ ಬಂದಿದ್ದ ಶ್ವೇತಾ ಸಂಬಂಧಿಕರು ಈ ವೇಳೆ ತಾಳ್ಮೆ ಕಳೆದುಕೊಂಡು ಪ್ರಶ್ನೆ ಮಾಡಿದ್ದಾರೆ ರಘು. ಮಾತಿಗೆ ಮಾತು ಬೆಳೆದು ಪರಸ್ಪರ ಬಡ್ದಾಡ್ಕೊಂಡಿದ್ದಾರೆ. ಎರಡೂ ಕಡೆಯವರನ್ನ ಸಮಾಧಾನ ಪಡಿಸಿದ್ದಾರೆ ಪಿಎಸ್ಐ ರೂಪ.
ಅತ್ತ ಮಗು ಸಾವನ್ನಪ್ಪಿದ್ರೆ ಇತ್ತ ಆಸ್ಪತ್ರೆಯಲ್ಲಿ ರಘು ಹಾಗೂ ಶ್ವೇತಾ ಕುಟುಂಬಸ್ಥರ ನಡುವೆ ಗಲಾಟೆ ಆಗಿದೆ. ಹಿರಿಸಾವೆ ಠಾಣೆಗೆ ಬಂದು ದೂರನ್ನ ಕೊಟ್ಟಿದ್ರು ತಂದೆ ರಘು. ಈ ವೇಳೆ ಮಗು ಅಂತಿಮ ದರ್ಶನಕ್ಕೆ ಪತ್ನಿ ಶ್ವೇತಾ ಸಂಬಂಧಿಕರು ಬಂದಿದ್ದಾರೆ. ಈ ವೇಳೆ ಮಗುವಿನ ತಂದೆ ರಘು ತಾಳ್ಮೆಯನ್ನ ಕಳ್ಕೊಂಡಿದ್ದಾರೆ. ಎಂಥ ತಂದೆಗಾದ್ರೂ ಕೂಡ ತಾಳ್ಮೆ ಕಳ್ಕೊಳ್ಳುವಂತಹ ಪರಿಸ್ಥಿತಿ. ಕೂಗಾಡಿದ್ದಾರೆ ಶ್ವೇತಾ ಸಂಬಂಧಿಕರ ಮುಂದೆ. ಮಾತಿಗೆ ಮಾತು ಬೆಳೆದು ಶ್ವೇತಾ ಸಂಬಂಧಿಕರ ಮೇಲೆ ರಘು ಹಲ್ಲೆಗೂ ಕೂಡ ಯತ್ನಿಸಿದ್ದಾರೆ. ಈ ವೇಳೆ ಪರಸ್ಪರ ಬಡ್ದಾಡ್ಕೊಂಡಿದ್ದಾರೆ ಎರಡೂ ಕಡೆಯವರು. ಆ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಪರಿಸ್ಥಿತಿಯನ್ನ ಪೊಲೀಸರು ನಿಭಾಯಿಸಿದ್ದಾರೆ. ಹಿರಿಸಾವೆ ಪೊಲೀಸ್ ಠಾಣೆಯ ಪಿಎಸ್ಐ ರೂಪಾ ಬಿರಾದಾರ್ ಪರಿಸ್ಥಿತಿಯನ್ನ ನಿಯಂತ್ರಿಸಿದ್ದಾರೆ. ಇನ್ನು ಗಲಾಟೆ ನಡುವೆ ಆಕಸ್ಮಿಕವಾಗಿ ಪಿಎಸ್ಐ ರೂಪಾ ಅವರನ್ನೇ ರಘು ಕಡೆಯವರು ತಳ್ಳಿದ್ದಾರೆ. ಇದಕ್ಕೆ ಸಿಟ್ಟಾಗಿದ್ದಾರೆ ಪಿಎಸ್ಐ. ಕೂಡಲೇ ಆತನನ್ನ ಹಿಡ್ಕೊಂಡು ಪಿಎಸ್ಐ ರೂಪಾ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈ ವೇಳೆ ಕ್ಷಮಿಸಿ ಮೇಡಮ್, ಗೊತ್ತಾಗಿಲ್ಲ ಅಂತ ರಘು ಸ್ನೇಹಿತ ಕ್ಷಮೆ ಕೇಳಿದ್ದಾರೆ. ಕೆಲ ಕಾಲ ರಣರಂಗವಾಗಿತ್ತು ಆಸ್ಪತ್ರೆಯ ಆವರಣ. ಹಿಮ್ಸ್ ಆಸ್ಪತ್ರೆಯ ಆವರಣ ರಣರಂಗವಾಗಿತ್ತು. ಬಳಿಕ ಪೊಲೀಸರು ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತಂದಿದ್ದಾರೆ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು Public Impact, ಜನಶಕ್ತಿಯೇ ನಿರ್ಣಾಯಕ.